ಯುವತಿ ಕಣ್ಣೆದುರೇ ಇದ್ರೂ ಬಸ್ ಹತ್ತಿಸುವಂತಹ ಪ್ರಯತ್ನ ಆಗಿದೆ. ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ ಚಾಲಕನಿಂದ ಕೃತ್ಯ. ಯುವತಿ ಕಣ್ಣೆದುರೇ ಇದ್ರೂ ಕೂಡ ಬಸ್ ಹತ್ತಿಸುವಂತಹ ಪ್ರಯತ್ನ. ಬೆಂಗಳೂರಿನಲ್ಲಿ ಬಿಎಂಟಿಸಿ ಬಸ್ ಚಾಲಕನಿಂದ ಕೃತ್ಯ. ಸ್ವಲ್ಪ ಯಾಮಾರಿದ್ರೂ ಯುವತಿ ಪ್ರಾಣಕ್ಕೆ ಕುತ್ತು. ಮೇ ಇಪ್ಪತ್ಮೂರರ ಸಂಜೆ ಐದು ನಲವತ್ತಕ್ಕೆ ನಡೆದಿರುವಂತಹ ಭಯಾನಕ ಘಟನೆ. ಸಂಚಾರ ವೇಳೆ ಕಾರ್ನಲ್ಲಿದ್ದಂತಹ ಯುವತಿ ಮತ್ತು ಚಾಲಕ ಕಿತ್ತಾಟ. ಚಾಲಕನನ್ನ ಪ್ರಶ್ನೆ ಮಾಡಲು ಕಾರಿನಿಂದ ಇಳಿದಂತಹ ಯುವತಿ, ಆದರೆ ಯುವತಿ ಮೇಲೆಯೇ ಬಸ್ ಹತ್ತಿಸುವಂತಹ ಪ್ರಯತ್ನವನ್ನು ಚಾಲಕ ಮಾಡಿದಾನೆ. ಇಬ್ಬರ ಮಧ್ಯೆ ಏನಾಯಿತು ಅನ್ನೋದೇ ಇನ್ನೂ ನಿಗೂಢ. ಘಟನೆ ಸಂಬಂಧ ಕ್ರಮ ಕೈಗೊಳ್ಳುವಂತೆ ಜನರು ಆಗ್ರಹ ಮಾಡ್ತಾ ಇದ್ದಾರೆ. ಯುವತಿ ಕಣ್ಣೆದುರೇ ಬಸ್ ಹತ್ತಿಸುವಂತಹ ಪ್ರಯತ್ನವನ್ನ ಚಾಲಕ ಮಾಡಿದ್ದಾನೆ. ಮೇ ಇಪ್ಪತ್ತ್ಮೂರು ಸಂಜೆ ಐದು ನಲವತ್ತರ ಸುಮಾರಿಗೆ ಈ ಒಂದು ಘಟನೆ ನಡೆದಿದೆ. ಸಂಚಾರದ ವೇಳೆ ಕಾರ್ನಲ್ಲಿದ್ದಂತಹ ಯುವತಿ ಮತ್ತು ಚಾಲಕನ ನಡುವೆ ಕಿತ್ತಾಟ ಆಗಿದೆ. ಚಾಲಕನನ್ನ ಪ್ರಶ್ನೆ ಮಾಡೋದಕ್ಕೆ ಯುವತಿ ಮುಂದಾಗಿದ್ದಾರೆ. ಆದರೆ ಯುವತಿ ಮಾತಾಡೋದಕ್ಕೂ ಬಿಡದೆ ಯುವತಿ ಮೇಲೇನೆ ಬಸ್ ಹತ್ತಿಸುವಂತಹ ಪ್ರಯತ್ನವನ್ನ B M T C driver ಮಾಡಿದ್ದಾರೆ.
என்னப்பா பண்ணாவ?
ಏನ್ ನೋಡ್ತಾ ಇದ್ರಲ್ಲ ನೀವು ವಿಜುವಲ್ಸ್ ಅಲ್ಲಿ, ರಸ್ತೆ ಮೇಲೆ ಯುವತಿ ಹೋಗ್ತಾ ಇದ್ದಾರೆ. ಅವರು ಬಾ ಚಾಲಕನನ್ನ ಪ್ರಶ್ನೆ ಮಾಡೋದಕ್ಕೆ ಹೋಗ್ತಾರೆ, ಆದರೆ ಚಾಲಕ ಯುವತಿ ಮೇಲೆಯೇ ಬಸ್ ಹತ್ತಿಸುವಂತ ಪ್ರಯತ್ನ ಮಾಡಿದ್ದಾರೆ. ಇಬ್ಬರ ಮಧ್ಯೆ ಏನಾಗಿದೆ ಅನ್ನುವಂಥದ್ದು ಇನ್ನೂ ನಿಗೂಢ ಆಗಿದೆ.
என்னப்பா பண்ணாவ?
ಆದರೆ ಘಟನಾ ಸಂಬಂಧ ಕ್ರಮ ಕೈಗೊಳ್ಳಬೇಕು ಅಂತ ಜನ ಆಗ್ರಹ ಮಾಡ್ತಾ ಇದ್ದಾರೆ. ರಸ್ತೆ ಮೇಲೆ ಯುವತಿ ಹೋಗ್ತಾ ಇದ್ದಾರೆ, ಪ್ರಶ್ನೆ ಮಾಡೋದಕ್ಕೆ ಹೋದಾಗ ಚಾಲಕ ಅವ್ರ ಮೇಲೇನೆ ಬಸ್ ಹತ್ತಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಈ ರೀತಿಯಾದಂಥ ದುರಹಂಕಾರದ ವರ್ತನೆ ಯಾಕೆ ಚಾಲಕರಿಗೆ ಅನ್ನೋದು ಅರ್ಥ ಆಗ್ತಾ ಇಲ್ಲ.
என்னப்பா பண்ணாவ?
ಆದರೆ ನಿಜವಾಗಿ ಏನಾಗಿದೆ ಅಲ್ಲಿ? ಯುವತಿ ಅಂದರೆ ಇಷ್ಟ ಬಂದಂಗೆ ಓಡ್ಸೋಕ್ಕಾಗತ್ತಾ ಬಸ್ನ ಅಂತ ನೋಡಿ. ಸ್ವಲ್ಪ ಕೂಡ ಜವಾಬ್ದಾರಿಯಿಂದ ಎಚ್ಚರಿಕೆಯಿಂದ ಓಡಿಸುವಂಥ ಯಾವ ಇದೂ ಇಲ್ಲ.
என்னப்பா பண்ணாவ?
ಪ್ರಶ್ನೆ ಮಾಡೋದಕ್ಕೆ ಹೋದಂಥ ಯುವತಿ ಮೇಲೇನೆ ಚಾಲಕ ಬಸ್ ಹತ್ತಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಸ್ವಲ್ಪ ಯಾಮಾರಿದ್ರು ಕೂಡ ಪ್ರಾಣಕ್ಕೆ ಕುತ್ತಿತ್ತು. ನೋಡಿ, ಯುವತಿ ಮೇಲೇನೆ ಬಸ್ ಹತ್ತಿಸುವಂಥ ಪ್ರಯತ್ನ, ಒಂದು ಸ್ವಲ್ಪ ಯಾಮಾರಿದ್ರು ಯುವತಿ.
என்னப்பா பண்ணாவ?
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ. ಲಕ್ಷ್ಮಿ, ಈ ಒಂದು ಬಿ ಎಂ ಟಿ ಸಿ ಚಾಲಕನ ವರ್ತನೆ ಏನಿದೆ, ಯುವತಿ ಮೇಲೆ ಬಸ್ ಹಚ್ಚುವಂಥ ಪ್ರಯತ್ನ, ಇದು ಏನಾಯಿತು ಅಲ್ಲಿ ಎಕ್ಸಾಕ್ಟ್ಲಿ, ಏನಕ್ಕೆ ಈ ಥರದ ಒಂದು ಘಟನೆ ಆಗಿದೆ ಅನ್ನುವಂಥದ್ದು?
ಎಸ್ ಸಂತೋಷ್, ಇತ್ತೀಚೆಗೆ ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ಇಂತಹ ವಿಡಿಯೋಗಳು ಸಾಕಷ್ಟು ರೀತಿಯಲ್ಲಿ ಹರಿದಾಡ್ತಾ ಇರುವಂತಹದ್ದು. ಈ ವಿಡಿಯೋ ಸಹ ಸೋಷಿಯಲ್ ಮೀಡಿಯಾದಲ್ಲಿ ಜನರ ಆಕ್ರೋಶಕ್ಕೆ ಕಾರಣವನ್ನು ಕಾರಣವಾಗಿರುವಂತಹದ್ದು. ಯುವತಿ ಮೇಲೆ ಬಸ್ ನುಗ್ಗಿಸುವಂತಹ ಯತ್ನ ಬಿಎಂಟಿಸಿ ಬಸ್ ಚಾಲಕ ಮಾಡಿರುವಂತಹದ್ದು. ಇದು ಎಲ್ಲಿ ನಡೆದಿದೆ ಅನ್ನುವಂಥದ್ದು ಇನ್ನೂ ಮಾಹಿತಿ ದೊರೆತಿಲ್ಲ. ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ ಚಾಲಕನಿಂದ ನಡೆದಿರುವಂತಹ ಈ ಕೃತ್ಯ. ಸಿಗ್ನಲ್ ನಲ್ಲಿ ನಿಂತಿರುವಂತಹ ಯುವತಿ ಬಸ್ ಅನ್ನ ಅಡ್ಕಟ್ಟುವುದಕ್ಕೆ ನಿಲ್ತಾಳೆ. ಅದಾದ ಬಳಿಕ ಬಸ್ ಚಾಲಕ ಆಕೆಯನ್ನೂ ಸಹ ನೋಡದೆ ಅವಳ ಮೇಲೇನೆ ಬಸ್ ಅನ್ನ ನುಗ್ಗಿಸುವುದಕ್ಕೆ ಮುಂದಾಗ್ತಾನೆ. ಆದ್ರೆ ಸ್ವಲ್ಪದರಲ್ಲೇ ಯುವತಿ ಪಾರಾಗ್ತಾಳೆ, ಚಾಲಕನ ಕೃತ್ಯದಿಂದ ಆ ಏನು ಪಾರಾಗ್ತಾಳೆ ಅನ್ನುವಂಥದ್ದು. ಅಲ್ಲಿದ್ದಂತಹ ಸುತ್ತಮುತ್ತಲಿನ ಜನರು ಸಹ ಭಯ ಪಡ್ತಾರೆ. ಏನಾಗ್ತಾ ಇದೆ ಇಲ್ಲಿ, ಅವರಿಬ್ಬರ ಮಧ್ಯೆ ಏನ್ ಘಟನೆ ನಡೆದಿತ್ತು, ಅಥವಾ ಯಾವುದೋ ಒಂದು ಕಾರಣಕ್ಕಾದ್ರೂ ಜಗಳ ಆಗಿತ್ತಾ, ಅಥವಾ ಆ ಯುವತಿ ಏನಾದ್ರೂ ಬಸ್ನಲ್ಲಿ ಪ್ರಯಾಣ ಮಾಡಿದ್ಲ ಅನ್ನೋದರ ಯಾವುದೇ ರೀತಿಯಾದಂತಹ ಮಾಹಿತಿ ಇಲ್ಲಿಯವರೆಗೂ ಇನ್ನೂ ದೊರೆತಿಲ್ಲ. ಆದ್ರೆ ಚಾಲಕನ ಕೃತ್ಯದಿಂದ ಸುತ್ತಮುತ್ತಲಿರುವಂತಹ ಜನರು ಮಾತ್ರ ಬೆಚ್ಚಿ ಬಿದ್ದಿರುವಂತದ್ದು. ಇದು ಮೇ ಇಪ್ಪತ್ತ್ ಮೂರನೇ ತಾರೀಕು ಸಂಜೆ ಐದು ನಲವತ್ತರ ಸುಮಾರಿಗೆ ನಡೆದಿರುವಂತಹ ಘಟನೆ. ಘಟನೆ ತುಂಬಾ ತಡವಾಗಿ ಬೆಳಕಿಗೆ ಬಂದಿರೋದ್ರಿಂದಾಗಿ ಈಗಾಗಲೇ ಯಾವುದೇ ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿಲ್ಲ. ಆದ್ರೆ ಈ ವಿಡಿಯೋ ಈ ಸದ್ಯಕ್ಕೆ ಎಲ್ಲಾ ಜನರಲ್ಲೂ ದೊರೀತಾ ಇದೆ. ಇದರ ವಿರುದ್ಧ ಬಿಎಂಟಿಸಿಗೂ ಸಹ ಈಗಾಗಲೇ ಟ್ಯಾಗ್ ಮಾಡೋದ್ರ ಮೂಲಕ ಚಾಲಕನ ವಿರುದ್ಧ ಕ್ರಮ ಕೈಗೊಳ್ಬೇಕು. ಯಾವ ಕಾರಣಕ್ಕೆ ಈ ರೀತಿಯಾದಂತದ್ದಾಯ್ತು, ಏನಾದ್ರೂ ಮುಂಚೆ ಬಸ್ಸಲ್ಲಿ ಹತ್ತಿದ್ಲ ಆ ಯುವತಿ, ಅಥವಾ ಚಾಲಕನಿಗೂ ಮತ್ತು ಬ ಯುವತಿಗೂ ಏನಾದ್ರೂ ಜಗಳಗಳಾಗಿತ್ತ ಅನ್ನುವಂಥದ್ರದ್ದು ಯಾವುದೇ ಮಾಹಿತಿ ಇಲ್ಲ. ಆದ್ರೆ ಸಡನ್ ಆಗಿ ಕಾರ್ನಿಂದ ಇಳಿದ್ ಬಂದ್ಲು ಅಂತ ಅನ್ನುವಂಥದ್ದು ಒಂದು ಈ ವಿಡಿಯೋದಲ್ಲಿ ನಾವು ನೋಡಿದಾಗ ನಮ್ಗೆ ಕಾಣಿಸುವಂತದ್ದು. ಸೊ ಈ ನಿಟ್ಟಿನಲ್ಲಿ ನೋಡ್ತಾ ಹೋದಾಗ ಅಧಿಕಾರಿಗಳು ಇದಕ್ಕೆ ಕ್ರಮಗಳನ್ನ ಕೈಗೊಳ್ಬೇಕು ಅನ್ನುವಂಥದ್ದು ಸದ್ಯಕ್ಕೆ ಜನರು, ಸಾರ್ವಜನಿಕರು ಅಂದ್ರೆ ಆಗ್ರಹ ಆಗಿರುವಂತದ್ದು. Santosh.
Yes, thank you Lakshmi.